ನಮಸ್ಕಾರ, ಗಲ್ಫ್ ಕನ್ನಡ ಮೂವೀಸ್ ಗೌತಮ್ ಬಂಗೇರುಳ್ಳೇರಿ. ಇನ್ನು ಕಟ್ಟೆ ಮಾರ ತುಳು ಚಿತ್ರ ಇರ್ನ ಡಿಸ್ಟ್ರಿಬ್ಯೂಷನ್ ಬರ್ತನೆ, ಮಸ್ತ್ ಖುಷಿ ಆಂಡ್. ಫಸ್ಟ್ ಟೈಮ್ ಈತ ಮಲ್ಲ ಮಟ್ಟದ ಒಂಜಿ ಸಿನಿ ಪ್ರೇಕ್ಷಕರು ತೂಪಿನಿ. ಅವಳ ಶನಿವಾರ ದಾನಿ ಆಫಿಷಿಯಲಿ ಇನಿ ಮಸ್ತ್ ಜನಕ್ಕೆ ಬೇಲೆ ಉಂಟು. ಬೇಲೆ ಡ್ಯೂಟಿ ಆದ್ಲ ರಾತ್ರಿ ಡೆಡ್ ಮಾಡಿದ ಶೋಕ್ ಬೈದಾರೆ. ಎಂಚ ಒಂದು ನೀನ್ ಫಸ್ಟ್ ರಿವ್ಯೂ ಕಟ್ಟೆ ಮಾರ?
ಸುರುಕಾದ ದೀಪಕ್ ಸೋಮಶೇಖರ್ ಪುದರ್ ಪಡ ಅವರ ಪಡ ಡಿಸ್ಟ್ರಿಬ್ಯೂಷನ್ ಆರ್ಲಂಜಿ ಸೇರ್ದಿನ.
Gulf Kannada movies.
Gulf Kannada Tulu ಬಗ್ಗೆ ಕನ್ನಡ ಪಿಕ್ಚರ್ ಅಡ್ಡೆಲ್ಲ ಅರ್ನ ಮುಂದಾಲಿಕೆ ಚೆನ್ನಾಗಿಲ್ಲ ಈ ದುಬೈದ ಮಲ್ಲಿಗೆ. ಅಂಚ ಕಟ್ಟೆ ಮಾರ ಪಿಕ್ಚರ್ ಸುರುಕಾದ ಬಾರಿ ಮಲ್ಲ ಮಲ್ಲ ಮಟ್ಟಿಗೆ ಗೆನ್ನದು.
First show, first reaction.
Super film. ನಮ್ಮ ಹಿರಿಯಕ್ಲ ನಂಗೆ ಕೊಡ್ತೇನೆ ಮೂಢನಂಬಿಕೆ ಅತ್ತೆ, ಅವು ನಿಜವಾದ ಮೂಲ ನಂಬಿಕೆ. ಐ ನಮ್ಮ ಇತ್ಯದ ಜೋಕ್ಲೆಗ್ ತೆರಿಪಾಡು, ನಮ್ಮ ಊರ್ದಕ್ಲೆ ಫುಲ್ ಸಪೋರ್ಟ್ ಮಾಡ್ಬೋದು. ತುಳುನಾಡದ ದೈವ ಬಗ್ಗೆ ಬೊಕ್ಕ ಕುಟುಂಬದ ಬಗ್ಗೆ, ತುಳುನಾಡದ ಸಂಸ್ಕೃತಿಯ ಬಗ್ಗೆ ಪೂರ ಕಲ್ಪೋಡೋಣ. ಜೋಕ್ಲೆಲ್ಲ ಬತ್ತಿ ಈ ಫಿಲ್ಮ್ ತೋಜ್ಪಾಡು. ನಿಜವಾಯಿನ ಫಿಲ್ಮ್ ಒಂದು ನಿಜವಾದ ಸೂಪರ್ ಆದ. ಸೂಪರ್.
ಸ್ವಲ್ಪ. ನಮಸ್ಕಾರ ಬಂದಲೆ, ಯಾನಿಕ್ಲ ಪ್ರತಿ ಸಂತೋಷ್ ಶೆಟ್ಟಿ ಬರಲಿ. ಯಾನಿನಿ ಕಟ್ಟೆಮಾರ ತುಳು ಚಿತ್ರ ದುಬೈಡ್ ಮಸ್ತ್ ಮಲ್ಲ ಮಟ್ಟದ ಫಸ್ಟ್ ಪ್ರೀಮಿಯರ್ ಆಂಡ್. ಎನ್ನೊಟ್ಟಿಗೆ ಶ್ರೀಯುತ ದೀಪಕ್ ಪಾಲಾಟ್ಕ, ನಮ್ಮ ಆಕ್ಟರ್ ಅಂಚನೆ ಮಸ್ತ್ ಸೋಷಿಯಲ್ ವರ್ಕ್ ಮಲ್ಪನ ಅಂಚನ. ಇನ್ನು ಕಟ್ಟೆಮಾರದ ಬಗ್ಗೆ ನೀರ್ನ ರಿವ್ಯೂ ಪಡ್ಲೆನ.
ಎಂಕ್ ಮಸ್ತ್ ಪೆರ್ಮೆ ಪಿಕ್ಚರ್ ತೂದು. ದಾಯೆ ಪಂಡ ಉಂದು ಎಂಕ್ಲು ಕನ್ನಡೋಡು ತೂವೊಂದಿತ್ತ, ಮಲಯಾಳಮಡು ತೂವೊಂದಿತ್ತ, ಆಂಡ ತುಳುಕ್ಲ ಇಂಚಿನ ಈ ಲೆವೆಲ್ ಒಂಜಿ ಫಿಲ್ಮ್ ಬತ್ತನತ ಅಂದ್ ಬಾರಿ ಖುಷಿ ಅಂಡ್. ಜೆ ಪಿನ ಆಕ್ಟಿಂಗ್ ಅವಾರ್ಡ್, ಸ್ವರಾಜ್ನ ಆಕ್ಟಿಂಗ್ ಅವಾರ್ಡ್, ಪೂರ ಆಕ್ಟರ್ಸ್ ನಕುಲು ಸ್ಟೋರಿ ಡೀಟೇಲ್ಡ್ ಆದ್ ಪೇಜಿದ್ದಾರೆ. ಒಂಜಿ ಸಬ್ಜೆಕ್ಟ್ ಎಂಚ ದೈವ ದೇವರ್ನ ಮಿತ್ತದ ಎಂಕ್ಲೆಗ್ ನಂಬಿಕೆ ಇಜ್ಜಿಡ ಎಂಚಿನ ಆಪುಂಡು, ಅವು ಎಂಚ ಎಂಕ್ಲೆನ್ ಒಯ್ಪುಂಡು ನಂಬರೆ. ಸೊ ನಮ್ಮ ತುಳುನಾಡ್ದ ಪ್ರತಿ ಒಂಜಿ ಡಿಟೇಲ್ ತೂವರೆ ಭಾರಿ ಖುಷಿ ಆತು ಸಂತೋಷ್.
Thank you so much.
ಸತ್ಯ.
ಖಂಡಿತ ಖುಷಿ ಆಯ್ತು.
ದಯಪಂಡ ಯಾನ್ ಇದ್ದತೆ ಬೆಸ್ಟ್ ರಿವ್ಯೂಸ್ ಗೆಂದಿತ್ತೆ ಊರುಡು ರಿಲೀಸ್ ಪುರಾನಾಗ.
ಊರುಡು ಮಸ್ತ್
ಸೊ ಅಂಚಾದ್ ಇನಿ ಒಂಜಿ ಬರೋಡೆ ಅಂದಾಂಡ್. ಅಂಚ ಸಂತೋಷ್ ಪಿಕ್ ಮಲ್ತದೆ ಬರ್ತದೆ, ಸಂತೋಷ ಪಾತ್ರೆ ಬರ್ತದೆ.
ಕಟ್ಟೆ
ಬಾರಿ ಆಯ್ತಾ, ಕಾಮಿಡಿ ಏತ್ ಬೋಡು ಆತಿ.
ಆತೆ ಆತೆ.
ಆಕ್ಟರ್ಸ್ ನಕುಲು ಎಂಚ ಬೋಡು ಅಂಚೆನೆ ಮಸ್ತ್ ಹೊಸ ಆಕ್ಟರ್ಸ್.
Character ನಕುಲು.
ಖುಷಿ ಅಂಡ್. ದಯಪಂಡ ತುಳುಟಲ ಈ ಲೆವೆಲ್ ಫಿಲ್ಮ್ ಮಲ್ಪೋಲಿಯ ಅಥವಾ ಒಂಜಿ Making super.
Making ಅಂತೂ super. ಆ ನ್ಯಾಚುರಲ್ ಒಂದು ಲೊಕೇಶನ್ ಅದಪ್ಪು.
ಅಂದ್ ಬೊಕ್ಕೊಂದು ಕನ್ನಡೋಡು ಮಲ್ಪೋಡು.
ಮಲ್ಪಡ.
ಮಲ್ಪೆ.
ಪ್ರತಿ ವಿಷಯ dubbing dubbing ಬರೋಡು.
ಕನ್ನಡೋಡು ಕರೆಕ್ಟ್ ಆದ ಡಬ್ ಮಲ್ತದ ಎನ್ನ ಎನ್ನ ಅಂದಾಜೆ ಕನ್ನಡ ಇಡ್ಲ ಮಲ್ಪೆ.
ಮಲ್ತು ಮಲ್ತು ಕನ್ನಡ ತುಳು ರಡ್ಲ.
ದಯಪಂಡ ಈತ ಡೀಟೇಲ್ ಆಡ್ ಎಂಕ್ ಸೂಪರ್ ಸೋ ತೂಲೆಕ ಆತಂದು.
ಅಂದ್ ಅಂದ್ ಅಂದ್.
ದಯಪಂಡ ಆಕ್ಟರ್ ನಕುಲು ಇತ್ತೀರ್ ಅಂಚನೆ super.
Thank you so much, ಮಸ್ತ್ ಖುಷಿ ಆಂಡ್.
ಬಾರಿ ಬಾರಿ ಖುಷಿ ಆಂಡ್.
Thank you.
Super.
Thank you.
ಇನಿ ಪೂರ ಒಂಜಿ ಸೀಟ್ ಇಜ್ಜಂದೆಲ್ಲ ಫುಲ್ ಆತನ.
ಅವಳ ಒಂಜಿ ವಾರ ದುಂಬೆ ಶೋಲ್ಡ್ ಔಟ್ ಆತನ. ಒಂದು ಫಸ್ಟ್ ಹಿಸ್ಟ್ರಿ ಕ್ರಿಯೇಟ್ ಮಾಡ್ದು ನಿಮ್ದೆ ಏನಿದೆ.
ಪೋಸ್ಟರ್ ಮಾಡ್ದು ಇದು ಮಲ್ಲ ಎಂಕ್ಲಿಗೆ ರೆಸ್ಪಾನ್ಸ್ ತಿಕ್ಕಿನಿ ಬಡಂದು ಕಟ್ಟೆ ಮಾರ್ಗ ಅಂತ. ಎಡ್ಡೆ ಪಿಕ್ಚರ್ ಏಪ ಬತ್ತನ್ ತುಳುವೇರ್ ಏಪಲ ಬುಡ್ದು ಬಾರ್ಜಾರ ಇನ್ ಪಿರ ತೋಪತ್ ಕೊರಿಯರ್. ದುಬೈದ ತುಳುವೇರ್ ಏಪ ಎಂಕ್ಲೊಡಿಗುಲ್ಲೇರ್ ಆಶೀರ್ವಾದ ಮಾಡಿದೆ ನಲ್ಲ ದುಂಬಗ್ಲ ಆಶೀರ್ವಾದ ಮಲ್ಪೇರು ಒಂದು ನಂಬಲಿಕೆ. ಅಂಚ ನಿಖಲ್ ಏರ್ ಮಾತ್ರ ದುಬೈದ ತುಳುವೇರ್ ಏರ್ ಮಾತ್ರ ಈ ಪಿಕ್ಚರ್ ತೂಚರ್ ಬರ್ಪಿವರ ಪಿರ ಈ ಪಿಕ್ಚರ್ ಕೂಡ ಒಂದಲ್ಲ ದಯಮಾಡಿ ಮಾತೆಲ್ಲ ಬದುಕಿರ ನಿಕ್ಲ ಆಶೀರ್ವಾದ ಕೊರಡು ಬಂದ ನಿಕ್ಲ ಸಂತೋಷದ ಚಾನಲ್ ವಿನಂತಿ ಮಾಡ್ಕೊಳ್ಳಲ್ಲ.
ಖಂಡಿತ.
Thank you.
Thank you so much, thank you.
Thank you.